ಎಲ್ಲರಿಗೂ ನಮಸ್ಕಾರ. Mysuru Assets Properties ಚಾನೆಲ್ಗೆ ಸ್ವಾಗತ. ಇಂದು ನಾವು ಮೈಸೂರಿನಲ್ಲಿ ಉತ್ತಮ ಹೂಡಿಕೆ ತಾಣವನ್ನು ತೋರಿಸುತ್ತಿದ್ದೇವೆ. ಮೈಸೂರಿನಲ್ಲಿ ಮಾರಾಟಕ್ಕೆ ಉತ್ತಮವಾದ MUDA ಅನುಮೋದಿತ ಸೈಟ್. ಇದು 50x80 ಅಡಿ, 4000 ಚದರ ಅಡಿ, ದಕ್ಷಿಣಾಭಿಮುಖವಾಗಿರುವ ಸೈಟ್ ಆಗಿದ್ದು, ಮೈಸೂರು ನಗರದ ಮಾರ್ಟಿಕ್ಯಾತನಹಳ್ಳಿಯ ಭೋಗಾಡಿ ರಸ್ತೆಯ ಸುವರ್ಣ ಲೇಔಟ್ನಲ್ಲಿದೆ. ಈ ಲೇಔಟ್ ಸುಮಾರು 129 ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದ್ದು, ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ಯೋಜನೆಯಾಗಿದೆ. ಪ್ರಮುಖ ಲಕ್ಷಣಗಳು: MUDA ಅನುಮೋದಿತ ಲೇಔಟ್, ಸ್ಪಷ್ಟ ದಾಖಲೆಗಳು, ನೋಂದಣಿ ಮತ್ತು ಬ್ಯಾಂಕ್ ಸಾಲಕ್ಕೆ ಸೂಕ್ತವಾಗಿದೆ. ಸೈಟ್ ದಕ್ಷಿಣಾಭಿಮುಖವಾಗಿದೆ. ವಾಸ್ತುಶಿಲ್ಪದ ವಿಷಯದಲ್ಲಿ ಅತ್ಯುತ್ತಮವಾಗಿದೆ. ನೈಸರ್ಗಿಕ ಬೆಳಕು. 60 ಅಡಿ ರಸ್ತೆ ಮುಂಭಾಗ, ಸುಲಭ ಪ್ರವೇಶ, ಅಭಿವೃದ್ಧಿ ಹೊಂದಿದ ರಸ್ತೆ. ವಸತಿ ನಿರ್ಮಾಣ ಹಾಗೂ ವಾಣಿಜ್ಯ ಬಳಕೆಗೆ ಸೂಕ್ತವಾಗಿದೆ. ಸುವರ್ಣ ಲೇಔಟ್ ಶಾಲೆಗಳು, ಕಾಲೇಜುಗಳು, ಆಸ್ಪತ್ರೆಗಳು ಮತ್ತು ಶಾಪಿಂಗ್ ಕೇಂದ್ರಗಳಿಂದ ಆವೃತವಾಗಿದೆ. ಸ್ಥಳ ದೂರ: ಬೋಗಾಡಿ ರಿಂಗ್ ರಸ್ತೆ 6 ಕಿಲೋಮೀಟರ್, ಮೈಸೂರು ರೈಲು ನಿಲ್ದಾಣ 11 ಕಿಲೋಮೀಟರ್, ಮೈಸೂರು ನಗರ ಬಸ್ ನಿಲ್ದಾಣ 11 ಕಿಲೋಮೀಟರ್, ಮೈಸೂರು ವಿಮಾನ ನಿಲ್ದಾಣ 18 ಕಿಲೋಮೀಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.
396631122226. ಈಗ ಸಂಪರ್ಕಿಸಿ. ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಲು ಅಥವಾ ಧನ ಹೂಡಿಕೆಗಾಗಿ ಇದು ಒಂದು ಉತ್ತಮ ಅವಕಾಶ. ಇಂದಿನ ಹೂಡಿಕೆಯು ನಾಳಿನ ಭದ್ರತೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ.